ಸಿಂಹ ಸಿಂಹ ಉಗ್ರ ನರಸಿಂಹ, I mean Samara Simha. ಉಪದ್ರವ ಉಪಟಳ ಉಪಟಳರಿ ಉರಗಭೂಷಣನ ಉದರದಲ್ಲಿದ್ದರು ಅವರನ್ನು ಸಂಹಾರ ಮಾಡಿ ಉನ್ಮಾದದಲ್ಲಿ ಉಯ್ಯಾಲೆ ಆಡುತ್ತಾ ಉಪಕಾರ ಮಾಡುವವರಿಗೆ ಉದಯೋನ್ಮುಖನಾಗಿ ಮೆರೆಯುತ್ತಾ ಅವರನ್ನು ಸಂಹಾರ ಮಾಡುವುದೇ ನನ್ನ ಕಾಯಕ. ಉಪ್ಪರಿಗೆಯಲ್ಲಿ ಉರಗ ಸೇನನಾಗಿ ಮೆರೆಯುವುದೇ ಈ ಉಗ್ರ ಸಿಂಹನ ಉದ್ದೇಶ. ನನ್ನ ಒಡನಾಡಿಯಾಗಿ ಬಂದರೆ ಪಟ್ಟ ಕಟ್ಟುತ್ತೀರಿ, ನನಗೆ ಎದುರಾಗಿ ನಿಂತರೆ ಚಟ್ಟ ಚಟ್ಟ ಕಟ್ಟುತ್ತೀರಿ. ಸಿಂಹ ಸಿಂಹ ಉಗ್ರ ನರಸಿಂಹ.
ನಮಸ್ಕಾರ ರೇ ಅಪ್ಪ.
ಓಹೋ ಕೆಂಚಪ್ಪ, ಬಾರೋ. ನಿನ್ನೆ ನೀನು ನಾನಿಲ್ದಾಗ ಮನೆಗೆ ಬಂದಿದ್ದೆ ಅಂತ ನಾನು ಕೇಳ್ಕೊಂತ, ಏನ್ ಕೆಲಸ, ಯಾತಕ್ಕಾಗಿ ಬಂದಿದ್ದಿ, ಏನ್ ಕಾರಣ?
ಕಾರಣ ಇಲ್ಲ ಮತ್ತೊಬ್ಬರ ಮನೆ ವಸ್ತ್ರ ತುಳಿಯೋ ಅವಿವೇಕ ಅಲ್ರಿ ಈ ಕುರುಬರ ಕೆಂಚಪ್ಪ. ನೀವು ದರ್ಪದಿಂದ ಮಾತಾಡಿದ್ರ ನಾನು ದರ್ಪದಿಂದ ಉತ್ತರ ಕೊಡಬೇಕಾಗತ್ತ.
ಏ ಕೆಂಚಪ್ಪ, ಯಾರಿಗೆ ಯಾವಾಗ ಹೆಂಗ್ ಗೌರವ ಕೊಡಬೇಕು ಅಂತ ನನಗೂ ಗೊತ್ತೈತಿ. ಆದ್ರ ಇಲ್ಲಿ ನಡೆಯೋದೇ ನನ್ನ ದರ್ಪ. ನನಗೆದುರಾಗಿ ನಿಂತವರನ್ನ ಹೇಳ್ತೀನಿ, ಖಬರ್ದಾರ್, ಹೊಂಡದ ಮೇಲೆ ರುಂಡ ಉಳಿಬೇಕು ಅಂದ್ರ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು.
ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಕ ಯಾರಪ್ಪನ ಗಂಟ ತಿಂದಿಲ್ರಿ ಅಲ್ರಿ. ಸುಸಂಸ್ಕೃತಿ ಸಂಸ್ಕಾರ ಅನ್ನೋದು ನಿಮ್ಮ ಮನೆ ಮುಂದೆ ಹಾಗೆ ಇಲ್ಲ ನೋಡ್ರಿ. ಅದಕ್ಕೆ ನಿಮ್ಮ ಬಾಯಿಂದ ಕೆಟ್ಟ ಮಾತು ಬರಕತ್ತಾವ, ನಿಮ್ಮ ಅವಸಾನದ ದಾರಿ ತೋರ್ಸಕತ್ತಾವ.
ಏನಂದಿರ?
ಬೇಡ ಕೈಲ, ಬೇಡ ಕೈಲ, ಬೇಡವೇ.
ನನ್ನ ಎದೆ ಮ್ಯಾಗಿನ ಅಂಗಿ ಇಡ್ತೀರಲ್ಲಿ ನಿಮ್ಮಂಥವ್ರು ಹತ್ತು ಮಂದಿ ಬಂದು ನನ್ನ ಮೈ ಮೇಲೆ ಬಿದ್ದರು ಕೋಳಿ ಕುತ್ತಿ ಕೊಯ್ದಂಗೆ ಕೊಯ್ದು ದೇವಿಗೆ ನೈವೇದ್ಯ ಮಾಡುವ ಶಕ್ತಿ ಈ ಕುರುಬರ ಕೆಂಚಪ್ಪಗೈತಿ. ಆದ್ರೂ ಒಂದು ಮಾತು ಹೇಳ್ತೇನೆ ನಿನಗ, ನಾವೇನಿದ್ರು ತೋಳದ ಜೊತೆಗೆ ಹೋರಾಡಿದ್ವಿ ಹೊರತು ಗಾಡಿ ಮ್ಯಾಗಿರೋ ಜೇಡಿನ ಹುಳಕ್ಕಲ್ಲ. ಹೇ ಪುಡಹಾರಿ, ಊರ್ ಹೊರಗಿರೋ ಕಾಡೆಲ್ಲ ನಿಮ್ಮ ಸ್ವಂತಕ್ಕೆ ತಗೊಂಡು ಅದನ್ನ ಮರ್ಯಾದೆಯಿಂದ ಬಿಟ್ಟುಕೊಡಬೇಕು. ಇಲ್ಲ ಅಂದ್ರ ನೀತಿಗಟ್ಟ ನಿನ್ನ ನಾಲಿಗೆ ಈ ಕುರುಬನ ಕೆಂಚಪ್ಪನಾಗ ಬಲಿಯಾಗ್ಬೇಕಾಗತ್ತ. ಎಚ್ಚರ.
ಏಯ್ ಕೆಂಚ, ನೀನ್ ಇದೇ ರೀತಿ ಮಾತಾಡ್ಕೊಂತ ಹೋದ್ರ ಪ್ರಳಯನ ಆಗುತ್ತೆ, ನಿನ್ನ ಪ್ರಾಣ ಪಕ್ಷಿ ಹಾರು ಹೋಗುತ್ತೆ. ಏಯ್, ಇದನ್ನೆಲ್ಲ ಕೇಳಕ್ ನೀನ್ ಯಾರು? ನೀನ್ ಯಾರು?
ನಾನೊಬ್ಬ ಈ ದೇಶದ ಪ್ರಜೆ.
ರೋಜೆ ಲೇ ಕೆಂಚ, ನೀನ್ ಯಾರು, ನಿನ್ನ ಯೋಗ್ಯತೆ ಏನು ಅಂತ ತಿಳ್ಕೊಂಡು ಮಾತಾಡಲೇ. ಇಳಿಗೇಡಿ ಹಂಗ ಮಾತಾಡಕ್ ಹೋಗ್ಬೇಡ. ನೀನ್ ನೋಡಿದ್ರೆ ಹಿಂಗ, ನಿನ್ನ ಮಗಳು ದೇವಸ್ಥಾನದ ಕಸ ಬಳಿತಾಳ, ಆ ನಾಗಮ್ಮನ ಸೇವೆ ಮಾಡ್ಕೊಂತ ಅಲ್ಲೇ ಬಿದ್ದಿರ್ತಾಳ. ಅಂತದ್ದು ನೀನು ನನಗ ಬುದ್ಧಿ ಹೇಳಕ್ ಬಂದಿ?
ಹೌದು, ನನ್ನ ಮಗಳು ಗುಡಿ ಕಸ ಹೊಡಿತಾಳ, ಆದ್ರೆ ಮತ್ತೊಬ್ರು ಬಾಳಕ ಬೆಂಕಿ ಹಚ್ಚ ಕೆಟ್ಟ ಬುದ್ಧಿ ನನ್ನ ಮಗಳ ಹತ್ರ ಇಲ್ಲ. ನೀತಿವಂತ ನನ್ನ ಮಗಳು, ಶ್ರೇಷ್ಠವಾದ ನನ್ನ ಮಗಳು. ಕಮಲ ಕೆಸರಿನಾಗ ಹುಟ್ಟುವಂಗ ಈ ಬಡಪಾಯಿ ಹೊಟ್ಟೆ ಹುಟ್ಟಾಳ ನನ್ನ ಮಗಳು. ನನ್ನ ಮಗಳ ಬಗ್ಗೆ ಇನ್ನೊಂದು ಶಬ್ದ ಮಾತಾಡ್ತಾ ಇದ್ರ ನಿನ್ನ ಹೊಟ್ಟೆಲ್ಲ ಅಲಿಸ್ಕೊಳ್ತೇನೆ.
ವಿನಾಕಾರಣ ಮಾತಾಡಿ ಸುಸ್ತಾಗಬೇಡ. ನೀನು ನನಗೆದುರಾಗಿ ನಿಂತ್ರೆ ನಿಲ್ಲೋದಕ್ಕೆ ನೆಲೆ ಇಲ್ಲದ ಮಾಡಿಬಿಡ್ತೀನಿ. ನಮ್ಮ ತಂಟೆಗೆ ಬಂದ್ರೆ ನಿಮ್ಮ ಬದುಕನ್ನೇ ಆದರೆ ಎಲ್ಲರೂ ಮಾಡ್ತಾರ ಈ ಸಮರ ಸಿಂಹ. ಅರ್ಥ ಆಗೋ.
ಹೋಗ್ತೇನೆ, ಸಮಯಕ್ಕೆ ಸರಿಯಾಗಿ ಬಂದು ಸರಿಯಾದ ಉತ್ತರ ಕೊಡ್ತೇನೆ. ಕಾಡಿನ ಗೆದ್ದುಕೊಂಡು ಕಾಡೆಲ್ಲ ಹಾಳು ಮಾಡಿ ಕಾಡಿನಲ್ಲಿರುವ ಪ್ರಾಣಿ ಪಕ್ಷಿಗಳನ್ನೆಲ್ಲ ನಾಶ ಮಾಡಿದಿ. ಆ ಪ್ರಾಣಿಗಳ ಶಾಪ ನೀನು ಸಾವು ಇಲ್ಲೇ ಐತಿ. ಉಪ್ಪು ಸಮುದ್ರದ ನೀರಿನಾಗ ಹುಟ್ಟಿದರು ಅದರ ಸಾವು ನೀರಿನಾಗ ಮಾತ್ರ ಮರಿಬೇಡ. ಬರ್ತಾ ಇದ್ದೇನೆ.
ಉಪ್ಪು ನೀರು ಸಾವು. ಏ, ಹೋಗು ಹೋಗಲೇ ಕೆಂಚ. ನೀನ್ ಯಾರ ಬಲದಿಂದ ಯಾರ ಬಲದಿಂದ ಇಷ್ಟು ಮಾತಾಡಕತ್ತಿ? ನಿನಗೆ ಯಾರು ಸಹಕಾರ ಕೊಡ್ತಾರಂತ ನನಗೆ ಗೊತ್ತೈತಲೇ. ಅದೇ ಆ ಭರ್ಮಪ್ಪನ ಮಗ ವಾಸು. ವಾಸು ಅವನು ಬಲದಿಂದ ಇಷ್ಟು ಹಾರಾಡಕತ್ತಿಲ್ಲ. ಲೇ ವಾಸು, ನೀನು ಅರಣ್ಯಾಧಿಕಾರಿಯಾಗಿ ಮುಂದೋಗಿಂದಲೂ ನನ್ನ ಎಲ್ಲ ಕೆಲಸ ಕಾರ್ಯಗಳಿಗೆ ಕುಂಠಿತವಾಗ್ತಾ ಇದೆ. ಬಾ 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 ಬಾ. ಎಷ್ಟೇ ಅಧಿಕಾರಿಗಳು ಬಂದರು ನಿಲ್ಲೋದಕ್ಕೆ ನೆಲೆಯಿಲ್ಲದಂಗೆ ಮಾಡುವ ತಾಕತ್ತು ನನ್ನ ಹತ್ರ ಐತೆ. ಲೇ ವಾಸು, ಇನ್ನು ನೀನು ಯಾವ ಗಿಡದ ತಪ್ಪಲೇ ನನ್ನ ಪಾಲಿಗೆ. ನಿನಗೆ ಒಂದು ಗತಿ ಕಾಣಿಸ್ತಾ ಇದ್ರೆ ನನ್ನ ಹೆಸರು ನನ್ನ ಹೆಸರು ಸಮರ ಸಿಂಹ ಅಲ್ಲ ಅಂತ ತಿಳ್ಕೊ. ಸಿಂಹ, ಉಗ್ರ ನರಸಿಂಹ, ಸಮರ ಸಿಂಹ.